ಈ ಥರ ನೀವೊಂದು ಚಾರ್ಟ್ನ ಅಂಗಡಿಯಲ್ಲಿ ಹೋಗಿ ತೊಗೋಬೇಕಾದ್ರೂ ಕೂಡ ನಿಮಗೆ ಸಾವಿರಾರು ರೂಪಾಯಿ ಖರ್ಚಾಗುತ್ತೆ. ಖರ್ಚು ಮಾಡಿ ನೀವು ತೊಗೊಂಡ್ರೂ ಕೂಡ ನಿಮಗೆ ಅದು ಅರ್ಥ ಆಗಲ್ಲ ಯಾವ ರೀತಿ ಹೇಗೆ ಅನ್ನೋದು. ಯಾಕೆಂದರೆ ಅವರೆಲ್ಲ ಬರೆದಿರ್ತಾರೆ, ಅಷ್ಟು ಕ್ಲಿಯರಾಗಿ ನಿಮ್ಗೆ ಅರ್ಥ ಆಗೋದಿಲ್ಲ. ಈಗ ನಾನು ನಿಮ್ಗೆ ಇದನ್ನೆಲ್ಲಾನು ನೀಟಾಗಿ ಯಾವ ರೀತಿ ಅಂತ ಎಕ್ಸ್ಪ್ಲೇನ್ ಮಾಡಿ ಹೇಳ್ತೀನಿ. ಎಲ್ಲೂ ಸ್ಕಿಪ್ ಮಾಡಿದಿರ ಫುಲ್ ಪೂರ್ತಿ ವಿಡಿಯೋ ನೋಡಿ. ಹಾಗೇನೆ ಇದನ್ನೆಲ್ಲ ನಿಮ್ಮ ನೋಟ್ಸಲ್ಲಿ ಖಂಡಿತ ಬರ್ಕೊಳ್ಳಿ. ಸೇಮ್ ಆಗಿ ಇರುತ್ತೆ, ಇದರಲ್ಲಿ ಯಾವುದೇ ಚೇಂಜಸ್ ಇರೋದಿಲ್ಲ. ಐದು ಇಂಚ್ವರೆಗೂ, ಐದು ಇಂಚು ಮೇಲ್ಪಟ್ಟು ಬಂದಾಗ ಮಾತ್ರ ನಿಮಗೆ ಕಾಲು ಕಾಲು ಇಂಚು ಡಿಫ್ರೆನ್ಸ್ ಬರುತ್ತೆ. ಇದನ್ನು ನಮಸ್ಕಾರ ಎಲ್ರಿಗೂ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ. ನೀವು ಡಿಸೈನ್ ಕಲಿಯೋದಕ್ಕೆ ಮುಂಚೆ ಇದನ್ನು ಫಸ್ಟು ಕಲೀಲೇಬೇಕು. ಯಾವ ಡಿಸೈನ್ಗೆ ನಾವು ಎಷ್ಟು ನೆಕ್ಕು ಶೋಲ್ಡರ್ ತೊಗೋಬೇಕು ಅನ್ನೋದು ನಿಮಗೆ ಇದರಲ್ಲಿ ಯಾವುದೇ ಸೈಜ್ ಇರ್ ಸೈಜ್ ಆಗಿರಲಿ, ಅದು ಆ ಸೈಜಿಗೆಲ್ಲ ನೀವು ಯಾವ ರೀತಿ ಎಷ್ಟು ನೆಕ್ ತೊಗೋಬೇಕು ಬಿಡ್ತು, ಎಷ್ಟು ಶೋಲ್ಡರ್ನ ತೊಗೋಬೇಕು. ಈ ಸಮಸ್ಯೆ ಒಂದು ತುಂಬ ಬಿಗಿನರ್ಸ್ಗೆ ಕಾಡುವಂಥದ್ದು. ಯಾಕೆ ಅಂದರೆ ತುಂಬ ಜನಕ್ಕೆ ಗೊತ್ತಿರಲ್ಲ ನಮಗೆ ಎಷ್ಟು ಯಾವ ಸೈಜಿಗೆ ಎಷ್ಟು ಆರ್ಮೋಲು ನೆಕ್ ತೊಗೊಂಡ್ರೆ ಕರೆಕ್ಟಾಗಿ ಬರುತ್ತೆ. ಈಗ ನೋಡಿ, ಒಂದು ಹತ್ತು ಇಂಚು ನೆಕ್ ಡೀಪ್ ಇದ್ದಾಗ ಅದಕ್ಕೆ ಶೋಲ್ಡರ್ ಎಷ್ಟು ತೊಗೋಬೇಕು, ನೆಕ್ ಎಷ್ಟು ತೊಗೋಬೇಕು, ಎಲ್ಲ ಕನ್ಫ್ಯೂಷನ್ಗೂ ನಿಮಗೆ ಕ್ಲಿಯರ್ ಆಗುತ್ತೆ. ಯಾರೆಲ್ಲ ನೀವು ನೋಟ್ಸ್ನ ನೀವು ಬರೀತಾ ಇದ್ದೀರಾ ಕಂಪಲ್ಸರಿ ಇದನ್ನು ಖಂಡಿತ ಬರ್ಕೊಳ್ಳೇಬೇಕು ನೀವು ನೋಟ್ಸು. ಈ ನೋಟ್ಸ್ ಇದ್ದರೆ ನೀವು ಯಾರನ್ನೂ ಕೇಳೋ ಅವಶ್ಯಕತೆಯೇ ಇರೋದಿಲ್ಲ, ನಿಮಗೆ ಯಾವುದೇ ಕನ್ಫ್ಯೂಷನ್ ಕೂಡ ಇರೋದಿಲ್ಲ. ಅಷ್ಟು ಈಸಿಯಾಗಿ ನಾನು ನಿಮಗೆ ಇದನ್ನು ಯಾವ ರೀತಿ ಹೇಗೆ ಅನ್ನೋದನ್ನು ನಾನು ಹೇಳ್ಕೊಡ್ತೀನಿ. ಈಗ collar blouse, boat neck blouse, ಪ್ರತಿಯೊಂದು ಡೀಪ್ ನೆಕ್ ಬ್ಲೌಸು ಯಾವುದ್ರದ್ದೇ ಆಗಿರಲಿ, ನ ಇದು ಒಂದು ನಮಗೆ ಅರ್ಥ ಆಯಿತು ಅಂದರೆ, ಈ ಫಾರ್ಮುಲಾ ತಿಳ್ಕೊಂಡ್ವಿ ಅಂದರೆ ನಾವು ಯಾವಷ್ಟು ಎಷ್ಟು ಸೈಜಿಗೆ ಬೇಕಾದರೂ ಯಾವ ಥರ ಬ್ಲೆ ಬ್ಲೌಸ್ ಬೇಕಿದ್ದರೂ ನಾವು ಸ್ಟಿಚ್ ಮಾಡ್ಬೋದು. ಅದು ಯಾವುದೇ ಕನ್ಫ್ಯೂಷನ್ ಇಲ್ಲದೆ ಇರೋ ಹಾಗೆ ನಮಗೆ ಅಯ್ಯೋ ಸರಿ ಆಗುತ್ತೋ ಇಲ್ವೋ ಅನ್ನೋ ಡೌಟ್ ಕೂಡ ನಮಗೆ ಬರೋದಿಲ್ಲ. ಅದು ಅಷ್ಟು ಕ್ಲಿಯರಾಗಿ ನಾವು ತಿಳ್ಕೊಬೋದು. ಫಸ್ಟು ಅದಕ್ಕಿಂತ ಮುಂಚೆ ನೀವೇನು ಮಾಡಬೇಕು ಅಂದರೆ ಫಸ್ಟು ಅಳತೆ ತೊಗೋಬೇಕು. ಈಗ ಅವ್ರು ಕೊಟ್ಟಿರೋದು ನಾರ್ಮಲ್ಲು ಡೀಪ್ ನೆಕ್ ಬ್ಲೌಸ್ ಕೊಟ್ಟಿದ್ದಾರೆ ಅಂದ್ಕೊಳ್ಳಿ, ಅವರು ಬೋಟ್ ನೆಕ್ ಬ್ಲೌಸು ಸ್ಟಿಚ್ ಮಾಡಿ ಅಂತ ಹೇಳಿದಾಗ ನಾವು ಈ ಥೇರಿ ಒಳಗಡೆ ಈ ಫಾರ್ಮುಲಲ್ಲಿ ನಾವು ಯಾವ ರೀತಿ ಅದನ್ನು ನೋಡೋದು ಯಾ ಅನ್ನೋದನ್ನು ನಾನು ನಿಮಗೆ ವಿವರವಾಗಿ ಹೇಳ್ತೀನಿ. ನೋಡಿ, ಫಸ್ಟು ಅಳತೆ ತೊಗೋಬೇಕು ನಾವು ಅವ್ರದ್ದು. ಈಗ ಡೀಪ್ ನೆಕ್ ಬ್ಲೌಸ್ ಕೊಟ್ಟಿದ್ದಾರೆ, ಅವ್ರೇನು ಹೇಳ್ತಾ ಇದ್ದಾರೆ, ನಾರ್ಮಲ್ ನಾರ್ಮಲ್ ಬ್ಲೌಸ್ ಕೊಟ್ಟು ಬೋಟ್ ನೆಕ್ ಬ್ಲೌಸ್ ಹೊಲೀರಿ ಅಥವಾ ಕಾಲರ್ ಬ್ಲೌಸ್ ಹೊಲೀರಿ ಅಥವಾ ಹೈ ನೆಕ್ ಹೊಲೀರಿ ಅಂತ ಹೇಳ್ತಾರೆ. ಅದರಲ್ಲಿ ನಾವು ಯಾವ ರೀತಿ ಅಳತೆ ತೊಗೊಳ್ಳೋದು ಅಂತಂದರೆ ಫಸ್ಟು ನಾವು ಬಾಡಿ ಮೆಜರ್ಮೆಂಟ್ನ ತೊಗೊಂಬಿಡ್ಬೇಕು ಅವ್ರಿಗೆ. ಯಾಕೆಂದರೆ ಅವ್ರ ಹತ್ರ ಡೀಪ್ ನೆಕ್, ಒಬ್ಬೊಬ್ರ ಹತ್ರ ಡೀಪ್ ನೆಕ್ ಬ್ಲೌಸ್ ಇರುತ್ತೆ, ಹೈ ನೆಕ್ ಬ್ಲೌಸು ಅವ್ರ ಹತ್ರ ಇರೋದಿಲ್ಲ, ಅಳತೆ ಕೊಡೋದಕ್ಕೆ ಅವ್ರ ಹತ್ರ ಇರೋದಿಲ್ಲ. ಇಲ್ಲದೆ ಇರೋವಾಗ ಅದನ್ನು ಹೊಲೀರಿ ಅಂತ ಬಂದಾಗ ನಮಗೆ ಬರಲ್ಲ ಅಂತ ನಾವು ಹೇಳೋದಕ್ಕಿಂತ ಇದು ಒಂದು ಚಾರ್ಟ್ ಇತ್ತು ಅಂದರೆ ನಾವು ಅದರಿಂದ ನೋಡಿಕೊಂಡು ನಾವು ಖಂಡಿತವಾಗ್ಲೂ ಕಟ್ ಮಾಡ್ಕೋಬೋದು. ನೋಡಿ, ಫಸ್ಟ್ ನಾವು ಅವ್ರ ಹತ್ರ ಬಾಡಿ ಮೆಜರ್ಮೆಂಟನ್ನು ತೊಗೋಬೇಕಾಗತ್ತೆ. ಬಾಡಿ ಮೆಜರ್ಮೆಂಟ್ನ ಯಾವ ರೀತಿ ತೊಗೊಳ್ಳೋದು ಅಂತಂದರೆ ಫಸ್ಟು ನೋಡಿ, ಇಲ್ಲಿಂದ ಇಲ್ಲಿಗೆ ಇದನ್ನು ನಾವು ಶೋಲ್ಡರ್ನ ತೊಗೋಬೇಕು. ಫಸ್ಟು ಶೋಲ್ಡರ್ ತೊಗೋಬೇಕು. ಶೋಲ್ಡರು ಎಷ್ಟು ಬರ್ತಾ ಇದೆ ಅಂತ ಬರ್ಕೋಬೇಕಾಗತ್ತೆ. ಅವ್ರಿಗೆ ಶೋಲ್ಡರ್ ಬಂದು ಹದಿನಾಲ್ಕು ಇಂಚು ಶೋಲ್ಡರ್ ಬರ್ತಾ ಇದೆ.
ಶೋಲ್ಡರ್ ಹದಿನಾಲ್ಕು ಇಂಚು ಬರ್ತಾ ಇದೆ. ಹಾಗೆಯೇ ಹಾರ್ಮೋಲ್ ರೌಂಡಿಂಗು ಕಂಪಲ್ಸರಿ ನೋಡಲೇಬೇಕು. ಹಾರ್ಮೋಲ್ ರೌಂಡಿಂಗು ಎಷ್ಟು ಬರ್ತಾ ಇದೆ ಅದು ಕೂಡ ನಮಗೆ ಇಲ್ಲಿ ಹದಿನಾಲ್ಕು ಇಂಚು ಬರ್ತಾ ಇದೆ. ನಂತರ ಅಪ್ಪರ್ ಚೆಸ್ಟ್ ಎಷ್ಟು ಬರ್ತಾ ಇದೆ ಅದನ್ನು ಕೂಡ ನಾವು ಬರ್ಕೋಬೇಕು. ನಂತರ ಮಿಡಲ್ ಚೆಸ್ಟ್ ಚೆಸ್ಟ್ ಎಷ್ಟು ಬರ್ತಾ ಇದೆ ಅದನ್ನು ಕೂಡ ನಾವು ಬರ್ಕೋಬೇಕು. ನಂತರ ವೇಸ್ಟ್ ಎಷ್ಟು ಬರ್ತಾ ಇದೆ ಅಂತ ಅದನ್ನು ಕೂಡ ನಾವು ಬರ್ಕೋಬೇಕು. ಈ ಇದನ್ನೆಲ್ಲ ನಾವು ಬರ್ಕೊಂಡಾಗ ನಾವು ಇದ್ರ ಪ್ರಕಾರ ನಾವು ಇದು ಏನಿದೆ ಈಗಿದು ಮೂವತ್ತೆರಡರಿಂದ ಮೂವತ್ತ್ನಾಲ್ಕು ಎದೆ ಸುತ್ತಳತೆ ಬರುವಂಥ ಬ್ಲೌಸಿಗೆ ಡೀಪ್ ನೆಕ್ಕಿಂದ ಹಿಡಿದು ಅವ್ರಿಗೆ ಬರೀ ಒಂದು ಇಂಚುವರೆಗೂ ನೆಕ್ ತಗೊಂಡಾಗ ಯಾವ ರೀತಿಯಾಗಿ ಈ ಚಾರ್ಟ್ನ ರೆಡಿ ಮಾಡ್ಕೋಬೋದು ಅನ್ನೋದನ್ನು ನಾನು ನಿಮಗೆ ನೀಟಾಗಿ ಎಲ್ಲ ಹೇಳ್ಕೊಡ್ತೀನಿ ಫ್ರೆಂಡ್ಸ್. ಎಲ್ಲೂ ಸ್ಕಿಪ್ ಮಾಡಿದ್ರೆ ಫುಲ್ ಪೂರ್ತಿ ವಿಡಿಯೋ ನೋಡಿ. ಹಾಗೆ ಖಂಡಿತ ಈ ವಿಡಿಯೋಗೆ ಲೈಕ್ ಕೊಡೋದು ಮರಿಬೇಡಿ. ನೋಡಿ ಎಷ್ಟು ನಿಮಗೆ ಇಂಥ ಇನ್ಫಾರ್ಮೇಷನ್ ಎಲ್ಲ ನಿಮ್ಗೆ ಯಾವ ಕ್ಲಾಸಲ್ಲೂ ಕೂಡ ಇಷ್ಟೊಂದೆಲ್ಲ ವಿವರವಾಗಿ ಹೇಳ್ಕೊಡೋದಿಲ್ಲ. ನಂದು ಡೇ ಒನ್ನಿಂದ ಕ್ಲಾಸು ನೀವು ನೋಡಿದ್ರಿ ಅಂದರೆ ಪ್ರತಿಯೊಂದನ್ನು ಅಷ್ಟು ಅರ್ಥ ಆಗೋ ರೀತಿ ನಾನು ನಿಮಗೆ ಹೇಳ್ಕೊಟ್ಟಿದ್ದೀನಿ. ಎಲ್ಲರೂ ಫಸ್ಟಿಂದ ನೋಡಿದ್ರೆ ನಿಮಗೆ ಅರ್ಥ ಆಗುತ್ತೆ. ನೀವು ಮಿಡ್ಲ್ ಒಂದೊಂದು ಗ್ಯಾಪ್ ಮಾಡಿ ನೆಕ್ಸ್ಟ್ ವಿಡಿಯೋ ಸ್ಕಿಪ್ ಮಾಡಿ ನೋಡಿದಾಗ ನಿಮಗೆ ನೆಕ್ಸ್ಟ್ ಹೋದ ವಿಡಿಯೋದಲ್ಲಿ ಏನಿತ್ತು ಅನ್ನೋದ್ರ ಬಗ್ಗೆ ಗೊತ್ತಿರಲ್ಲ. ಈಗ ನಾವು ಒಂದು ಏನಾಯಿತು ಸೀರಿಯಲ್ಲಾಗಿ ನೋಡ್ತಿದ್ದೀವಿ ಅಂದಾಗ ಮಾತ್ರ ಅದು ನೀಟಾಗಿ ನಮಗೆ ಅರ್ಥ ಆಗುತ್ತೆ. ಹಾಗಾಗಿ ಎಲ್ಲ ವಿಡಿಯೋಗಳನ್ನು ನೋಡಿ. ಈಗೇನು ಸ್ಟಾರ್ಟ್ ಮಾಡಿದ್ದೀನಿ ನಾನು ಡಿಸೈನ್ ಬ್ಲೌಸ್ದು, ಖಂಡಿತ ಇದನ್ನು ಅಷ್ಟೇ ನೀವು ಒಂದರಿಂದ ನೀವು ನೋಡ್ಕೊಂಬಂದ್ರಿ ಅಂದರೆ ನಿಮಗೆಲ್ಲದು ಡೌಟ್ಸು ಕ್ಲಿಯರ್ ಆಗುತ್ತೆ. ಅದರಲ್ಲಿ ಹೇಳಿದ್ದೀನಿ ನಾನು ಪ್ರತಿಯೊಂದು ಥರದ್ದು ಬ್ಲೌಸೊಂದು ನಾನು ಹೇಳ್ಕೊಡ್ತೀನಿ ಅಂತ ಹೇಳಿದ್ದೀನಿ. ನೋಡಿ, ಈ ರೀತಿ ಪೇಪರ್ ಸ್ಕೇಲ್ ಇತ್ತು ಅಂದರೆ ನೀವು ಇದ್ರ ಪ್ರಕಾರ ಕೂಡ ಈ ಥರ ಡ್ರಾಯಿಂಗ್ನ ಮಾಡ್ಕೋಬೋದು. ಈಗ ಎಲ್ಲರ ಹತ್ರನೂ ಪೇಪರ್ ಸ್ಕೇಲ್ ಇರೋದಿಲ್ಲ. ಹಾಗಾಗಿ ನಾನೇನು ಮಾಡ್ತೀನಿ, ಈ ಥರ ಸ್ಕೇಲು ಮಾಮೂಲಿ ಈ ಥರ ಟೇಪಲ್ಲಿನೇ ನಾನು ಯಾವ ರೀತಿ ಬರೆಯೋದು ಅನ್ನೋದನ್ನು ಇದನ್ನು ನೀಟಾಗಿ ಎಕ್ಸ್ಪ್ಲೇನ್ ಮಾಡಿ ಹೇಳ್ತೀನಿ. ಫಸ್ಟಿಗೆ ನಾವು ಒಂದು ಲೈನ್ನ ಹಾಕ್ಕೊತಾ ಇದ್ದೀನಿ ನಾನಿಲ್ಲಿ. ತುಂಬ ಅಂದರೆ ಇದು ತುಂಬ ಉಪಯೋಗ ಆಗುತ್ತೆ ಫ್ರೆಂಡ್ಸ್ ನಿಮಗೆ. ಈ ಖಂಡಿತ ನೀವು ಇದನ್ನೆಲ್ಲ ಬರ್ಕೊಳ್ಳೇಬೇಕು. ನೀವು ಇದು ಇದ್ದಾಗ ನಿಮಗೆ ಎಷ್ಟೇ ದಿನ ಗ್ಯಾಪ್ ಆಗಿದ್ದರೂ ಕೂಡ ನಿಮಗೆ ಡೌಟ್ಸ್ ಅನ್ನೋದೇ ಇರೋದಿಲ್ಲ. ನೋಡಿ, ಅವ್ರದ್ದು ಶೋಲ್ಡರ್ ಎಷ್ಟು ಬರ್ತಾ ಇದೆ, ಹದಿನಾಲ್ಕು ಇಂಚು ಬರ್ತಾ ಇದೆ. ಹದಿನಾಲ್ಕು ಇಂಚಿನ ಅರ್ಧ ಭಾಗ ಎಷ್ಟು ಬರುತ್ತೆ, ಏಳು ಇಂಚು ಬರುತ್ತೆ. ಏಳು ಇಂಚಿಗೆ ಈ ಥರ ಹಾಕ್ಕೊಳ್ಳಿ. ಈ ಥರ ಟೇಪಲ್ಲಿ ಹಾಕ್ಬಿಟ್ರೆ ನಿಮ್ಗೇನಾಗುತ್ತೆ, ಕರೆಕ್ಟಾಗಿ ಅರ್ಥ ಆಗುತ್ತೆ, ಯಾವುದೇ ಡೌಟ್ಸ್ ಇರೋದಿಲ್ಲ. ಈಗ ನಾನು ಈ ಪೇಪರ್ ಸ್ಕೇಲಲ್ಲಿ ಹೇಳಿದ್ನಿ ಅಂದರೆ ಅದು ತುಂಬ ಪುಟ್ ಪುಟ್ಟದಾಗಿ ಬರುತ್ತೆ, ನಿಮಗೆ ಡೌಟ್ಸ್ ಆಗ್ಬೋದು. ಹಾಗಾಗಿ ಈ ಥರ ದೊಡ್ಡ ಟೇಪಲ್ಲೇ ನಾನು ಹೇಳ್ಕೊಟ್ರೆ ನಿಮಗೆ ಇದರಲ್ಲಿ ಡೌಟ್ಸ್ ಅನ್ನೋದೇ ಇರೋದಿಲ್ಲ. ನೋಡಿ, ಏಳು ಇಂಚಿಗೆ ನಾನು ಹಾಕ್ಕೊಂಡಿದ್ದೀನಿ. ನಂತರ ನಾಲ್ಕು ಇಂಚು ಶೋಲ್ಡರ್ನ ತೊಗೊತಾ ಇದ್ದೀನಿ ನಾನು. ಅಂದ್ರೇನು ಶೋಲ್ಡರ್ ಪಟ್ಟಿ ನಾಲ್ಕು ಇಂಚಿಗೆ ತೊಗೊತಾ ಇದ್ದೀನಿ. ಇದು ಹಾರ್ಮೋಲ್ ಕೂಡ ನಾನು ಏಳು ಇಂಚಿಗೆ ತೊಗೊತಾ ಇದ್ದೀನಿ. ಹಾರ್ಮೋಲ್ ಕೂಡ ಏಳು ಇಂಚಿಗೆ ತೊಗೊತಾ ಇದ್ದೀನಿ.
ನಾರ್ಮಲಾಗಿ ಈ ಸೈಜ್ಗೆ ಈ ರೀತಿಯಾಗಿ ಬರುತ್ತೆ. ಈ ಥರ ಒಂದು ಲೈನ್ನ ಹಾಕ್ಕೊಳ್ಳಿ. ಈಗ ನಾನಿದು ತೊಗೊಂಡಿದ್ದೀನಲ್ಲ, ಇದು ಏನಿದೆ ಇದು ಒನ್ ಇಂಚ್ ಆಗಿರುತ್ತೆ. ಒಂದು ಇಂಚ್, ಒಂದು ಇಂಚು ಡೌನಿಂಗ್ ಇದು ಅಂದರೆ ನೆಕ್ಕು ಲೆಂತ್ ಏನಿದೆ ಒಂದು ಇಂಚು, ಇದನ್ನು ಅಷ್ಟೇ ಒಂದು ಇಂಚಿಗೆ ಹಾಕ್ಕೊಂಡ್ಬಿಡೋಣ. ಈ ಮೂವತ್ತೆರಡರಿಂದ ಮೂವತ್ತ್ನಾಲ್ಕು ಎದೆ ಸುತ್ತಳತೆ ಬರೋ ಅಂಥ ಬ್ಲೌಸಿಗೆ ಫುಲ್ಲು ಹೆವಿ ಹೈ ಕಾಲರು ಅಥವಾ ಹೈ ನೆಕ್ ಅಂತ ಈ ಥರ ಬ್ಲೌಸ್ ಬಂದಾಗ ನಮಗೆ ಅಲ್ಲಿ ಒಂದು ಇಂಚು ಇದು ಬರುತ್ತೆ. ಹಾಗೆಯೇ ಶೋಲ್ಡರ್ ಬಂದು ನಮಗೆ ಏಳು ಇಂಚು ಬರುತ್ತೆ. ಆರ್ಮೋಲ್ ಕೂಡ ನಾನು ಅದರ ಪ್ರಕಾರನೇ ಏಳು ಇಂಚು ತೊಗೊಂಡಿದ್ದೀನಿ. ಇದನ್ನೇ ನಾವು ಎರಡು ಇಂಚು ನೆಕ್ಕು ತೊಗೊಂಡಿದ್ದೀವಿ ಅಂತ ಅಂದ್ಕೊಳ್ಳಿ. ಎರಡು ಇಂಚಿಗೆ ತೊಗೊಂಡಿದ್ದೀವಿ. ಇದು ಅಜ್ಜಿಯರ್ ಬ್ಲೌಸ್ಗೂ ಅನ್ವಯಿಸುತ್ತೆ, ಈಗಿನ ಟ್ರೆಂಡಲ್ಲಿರೋಂಥ ಬೋಟ್ ನೆಕ್ ಬ್ಲೌಸ್ಗೂ ಕೂಡ ನಿಮಗೆ ಖಂಡಿತ ಯೂಸ್ ಆಗ್ತವೆ ಫ್ರೆಂಡ್ಸ್ ಇವೆಲ್ಲ. ನೋಡಿ, ಇದು ಎರಡು ಇಂಚು ಆಯಿತು. ಇದು ಎರಡು ಇಂಚ್ ಆದಾಗ ನಾವಿಲ್ಲಿ ಏನು ಮಾಡಬೇಕು, ಕಾಲು ಇಂಚು ಹಿಂದಕ್ಕೆ ತೊಗೋಬೇಕು ಇದನ್ನು. ಇದು ಏನು ಹಾಕಿರ್ತೀವಿ ನಾವು, ಇದಕ್ಕಿಂತ ಕಾಲು ಇಂಚಿಗೆ ನಾವು ಹಿಂದೆ ತೊಗೋಬೇಕು. ಅದೇ ಕಾಲು ಇಂಚು ಮತ್ತೆ ಮೇಲಕ್ಕೆ ಬರಬೇಕು. ಮೂರು ಇಂಚು ತೊಗೊಂಡಿದ್ದೀರ ಕತ್ತಿನ ಉದ್ದ. ಆಗ ಏನು ಮಾಡಬೇಕು, ಸೇಮ್ ಅದೇ ರೀತಿಯಾಗಿ ಕಾಲು ಇಂಚು ಬರಬೇಕು. ಈಗ ನಾಲ್ಕು ಇಂಚು ನೆಕ್ ತೊಗೊಂಡಿದ್ದೀರ, ನೆಕ್ ಲೆಂತನ್ನ ನಾಲ್ಕು ಇಂಚು ತೊಗೊಂಡಾಗ ಮತ್ತೆ ನಾವು ಇಲ್ಲಿ ಕಾಲು ಇಂಚಿನ ಕಡಿಮೆ ಮಾಡ್ಕೋಬೇಕು. ಇದು ಭಾಳ ಸಿಂಪಲ್ ಅಂದರೆ ಇದು ಎಷ್ಟೇ ಸೈಜಿಂದಾಗಿರಲಿ ಅವ್ರ ಶೋಲ್ಡರ್ ಎಷ್ಟು ಬರುತ್ತೆ ಅದ್ರ ಮೇಲೆ ಈ ನೆಕ್ ಅನ್ನೋದು ಚೇಂಜ್ ಆಗ್ತಾ ಹೋಗುತ್ತೆ. ನೆಕ್ಸ್ಟ್ ಐದು ಇಂಚು ಅವ್ರ ನೆಕ್ ಲೆಂತನ್ನು ನಾವು ತೊಗೊಂಡಿದ್ದೀವಿ. ಆಗೂ ಕೂಡ ನಾವೇನು ಮಾಡಬೇಕು, ಸೇಮ್ ಕಾಲು ಇಂಚನ್ನ ಮತ್ತೆ ಹಿಂದಕ್ಕೆ ಬರ್ಬೇಕು ನಾವು. ನೋಡಿ, ಇಲ್ಲಿವರೆಗೂ ಒಂದು ನಾರ್ಮಲ್ ನೆಕ್ ಆಯಿತು. ಈಗ ಎಲ್ಲದಕ್ಕೂ ನಾವು ಇದೇ ಬಿಡ್ತು ಆಗತ್ತಾ ಅಂತ ಕೇಳೋದಾದರೆ ಖಂಡಿತ ಇಲ್ಲ. ಈಗ ನಾವು ಐದು ಇಂಚುವರೆಗೂ ತಗೊಂಡಾಗ ನಮಗೆ ಇಲ್ಲಿವರೆಗೂ ಅಳತೆ ಬರುತ್ತೆ. ಐದು ಇಂಚುವರೆಗೂ ತಗೊಂಡಾಗ ಈ ಐದು ಇಂಚು ಮೇಲ್ಪಟ್ಟು ಬಂದಾಗ ಇಲ್ಲಿ ಕಾಲು ಇಂಚು ಹಿಂದಕ್ಕೆ ಹೇಗೆ ಬರ್ತೀರೋ ಅದೇ ರೀತಿ ಇಲ್ಲೂ ಕೂಡ ನಾವು ಕಾಲು ಇಂಚು ಹಿಂದಕ್ಕೆ ಖಂಡಿತ ಹೋಗಬೇಕಾಗತ್ತೆ. ಈಗ ಆರು ಆರು ಇಂಚು ಅಂತ ಬಂದಾಗ ಇಲ್ಲಿಂದ ನಮಗೆ ಡೀಪ್ ನೆಕ್ಕು ಅಂತ ಚೇಂಜ್ ಮಾಡ್ಕೋಬೇಕು ನಾವು. ಹಾಗಾಗಿ ಇಲ್ಲಿ ನೋಡಿ ಕಾಲು ಇಂಚು ನಾನು ಒಳಗಡೆ ಬಂದಿದ್ದೀನಿ.
ಆರು ಇಂಚಿಗೆ ಇಲ್ಲಿ ಹಾಕ್ಕೊಂಡಿದ್ದೀನಿ. ಸೇಮ್ ಆರು ಇಂಚಿಗೆ ನಾವು ಇಲ್ಲಿ ಕಾಲು ಇಂಚು ಬಂದಿದ್ದೀವಿ. ಐದು ಇಂಚ್ವರೆಗೂ ಇದು ಮಾತ್ರ ನಾವು ಚೇಂಜ್ ಮಾಡ್ಕೋಬೇಕಾಗತ್ತೆ. ಐದು ಇಂಚ್ವರೆಗೂ ನೆಕ್ ಬಂದಾಗ ಇದನ್ನು ಮಾತ್ರ ನಾವು ಕಾಲು ಇಂಚು ಕಡಿಮೆ ಮಾಡ್ಕೊತಾ ಹೋಗಬೇಕು. ಆರು ಇಂಚಿಂದ ನಾವು ಏನಂತೀವಿ, ಇದನ್ನು ಡೀಪ್ ನೆಕ್ ಬ್ಲೌಸ್ಗೆ ಆ ಲೆಕ್ಕದಲ್ಲಿ ತಗೊಳ್ತೀವಿ. ಆಗ ಏನು ಮಾಡಬೇಕು ನಾವು, ಇದ್ರ ಜೊತೆಗೆ ಇದನ್ನು ಕಾಲು ಇಂಚು ನಾವು ಹಿಂದಕ್ಕೆ ತಗೋಬೇಕು. ಈಗ ನಾನು ಇದನ್ನು ತಗೊಂಡಿದ್ದೀನಲ್ಲ, ಇದನ್ನು ಕೂಡ ಕಾಲು ಇಂಚನ್ನ ಕಡಿಮೆ ಮಾಡ್ಕೊತೀನಿ. ನಂತರ ಏಳು ಇಂಚು ಬಂದಾಗ ಏಳು ಇಂಚು ಬಂದಾಗ ಅಷ್ಟೇ ಸೇಮ್ ಕಾಲು ಇಂಚು ಹಿಂದಕ್ಕೆ ಹೋಗಬೇಕು. ಇದು ಕೂಡ ಕಾಲು ಇಂಚು ಹಿಂದಕ್ಕೆ ಹೋಗಬೇಕು, ಅಂದರೆ ಕಡಿಮೆ ಮಾಡ್ಕೋಬೇಕು. ಇದು ಒಂದು ಅರ್ಥ ಮಾಡ್ಕೊಂಡ್ರೆ ಫ್ರೆಂಡ್ಸ್, ನೀವು ಟೈಲರಿಂಗ್ ಇದರಷ್ಟು ಈಸಿ ಯಾವುದೂ ಅಲ್ಲ ಅಂತ ನಿಮಗೆ ಅನಿಸುತ್ತೆ ಆವಾಗ. ನೋಡಿ, ಏಳು ಇಂಚಿಗೆ ಆಯಿತು. ನೆಕ್ಸ್ಟ್ ಎಂಟು ಇಂಚು, ಎಂಟು ಇಂಚು ಬಂದಾಗ ಸೇಮ್ ಕಾಲು ಇಂಚು ಕೆಳಗಡೆ ತೊಗೊತಾ ಇದ್ದೀನಿ. ಇಲ್ಲಿ ಕೂಡ ನಾನು ಕಾಲು ಇಂಚಿನ ಕಡಿಮೆ ತೊಗೊತಾ ಇದ್ದೀನಿ. ಆನಂತರ ಒಂಬತ್ತು ಇಂಚು ಬಂತು. ಒಂಬತ್ತು ಇಂಚು ಒಂಬತ್ತು ಇಂಚು ಬಂದಾಗ ಇದನ್ನು ಅಷ್ಟೇ ನಾವು ಸೇಮ್ ಕಡಿಮೆ ತಗೊಳ್ಳೇಬೇಕು, ಕಾಲಿಂಚು. ಈ ಕಾಲಿಂಚಲ್ಲೇ ನಿಮಗೆ ಎಲ್ಲ ಇದರದ್ದು ಅರ್ಥ ಇರೋದೇ ಕಾಲಿಂಚಲ್ಲಿ. ಇದನ್ನೊಂದು ನೀವು ಅರ್ಥ ಮಾಡಿಕೊಂಡು ನೋಡಿದ್ರೆ ಅಂದರೆ ಇದರಷ್ಟು ಈಸಿ ಯಾವುದೂ ಅಲ್ಲ ಅಂತ ನೀವೇ ಹೇಳ್ತೀರ ಆವಾಗ. ನೋಡಿ, ಇದನ್ನು ಕಾಲಿಂಚು ಕಡಿಮೆ ಮಾಡ್ಕೊಂಡಿದ್ದೀನಿ. ಹತ್ತು ಇಂಚು, ಹತ್ತು ಇಂಚು ಅಂದರೆ ಫುಲ್ಲು ಹೆವಿ ಡೀಪ್ ನೆಕ್ ಅಂತ ತಗೊಳ್ತೀವಿ ನಾವು. ಹತ್ತು ಇಂಚು ಸೇಮ್ ಕಾಲಿಂಚು ಕಡಿಮೆ ಮಾಡ್ಕೋಬೇಕು. ಆನಂತರ ಇಲ್ಲಿ ಕೂಡ ನಮಗೆ ಕಾಲಿಂಚು ಕಡಿಮೆ ಮಾಡ್ಕೋಬೇಕು. ಈ ರೀತಿ ನೀವು ನೋಟ್ಸ್ನ ಕರೆಕ್ಟಾಗಿ ಬರೆದು ಇಟ್ಕೊಂಡ್ರಿ ಅಂದರೆ ನಿಮಗೆ ತುಂಬ ಯೂಸ್ ಆಗತ್ತೆ. ಭುಜ ಜಾರ ಸಮಸ್ಯೆ ಎಲ್ಲ ಸಮಸ್ಯೆಗಳು ನೀವು ದೂರ ಮಾಡ್ಕೋಬೋದು ಆ ಸೈಜಿಗೆ ಅದು ಮೆಜರ್ಮೆಂಟ್ ಕರೆಕ್ಟ್ ಇಟ್ಟಾಗ. ನೋಡಿ, ಹತ್ತು ಇಂಚ್ವರೆಗೂ ಆಯಿತು. ಇದು ಕೂಡ ನೋಡಿ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು, ಹತ್ತು ಇಂಚ್ವರೆಗೂ. ಈ ಹತ್ತು ಇಂಚು ಹೇಗೆ ನಾನು ಡೀಪ್ ತೊಗೊಂಡಿದ್ದೀನೋ ಅದೇ ರೀತಿ ಇಲ್ಲಿ ಶೋಲ್ಡರ್ ಮತ್ತು ಹಾರ್ಮೋಲ್ ಕೂಡ ಕಾಲು ಇಂಚು ಕಾಲು ಇಂಚು ಚೇಂಜ್ ಮಾಡ್ಕೊಂಡಿದ್ದೀನಿ. ಈಗ ನಮಗೆ ಒಂದು ಇಂಚು ಬಂದಾಗ ನಮಗಿಲ್ಲಿ ಎಷ್ಟು ಬರ್ತಾಯಿದೆ, ಏಳು ಇಂಚು ಬರ್ತಾಯಿದೆ. ಅಂದರೆ ಇದು ಶೋಲ್ಡರ್ ಪಟ್ಟಿ ನಾಲ್ಕು ಇಂಚಿದೆ, ಇದು ವಿಡ್ತ್ ಬಂದು ನಮಗೆ ಮೂರು ಇಂಚಿದೆ.
ನಂತರ ಇಲ್ಲಿ ಎಷ್ಟು ಬರುತ್ತಾ ಇದೆ, ಕಾಲು ಇಂಚು ಕಡಿಮೆ ಮಾಡಿಕೊಂಡಾಗ ಆರು ಮುಕ್ಕಾಲು ಇಂಚು ಬರುತ್ತೆ. ಇದು ಸೇಮ್ ಇದೆ. ನಂತರ ಎಷ್ಟಾಗುತ್ತೆ, ಆರು ಮುಕ್ಕಾಲಿಂದ ನಮಗೆ ಕಾಲು ಇಂಚು ಕಡಿಮೆ ಮಾಡಿಕೊಂಡಾಗ ಆರೂವರೆ ಇಂಚ್ ಆಗುತ್ತೆ. ಇದು ಕೂಡ ಸೇಮ್ ಇದೆ. ನಂತರ ಆರು ಕಾಲು ಇಂಚಿಗೆ ಬರುತ್ತೆ ಇದು. ಈಗ ಇದು ಕೂಡ ಸೇಮ್ ಇದೆ. ನಂತರ ಆರು ಇಂಚು ಬರುತ್ತೆ. ಆರು ಇಂಚು ಬಂದಾಗ ನಮಗೆ ಇದು ಮೂರು ಇಂಚ್ ಆಗುತ್ತೆ. ಅಂದರೆ ಈ ಬ್ಲೌಸು ಕತ್ತಿನ ಉದ್ದ ನೀವು ಹಿಂಭಾಗದಲ್ಲಿ ಆರು ಇಂಚ್ ಐದು ಇಂಚು ತೊಗೊಂಡು ತೊಗೊಂಡಿರ್ತೀರಾ ಅಂತ ಅಂದರೆ ನೆಕ್ ಲೆಂತ್ ಏನಿದೆ ಐದು ಇಂಚು ತೊಗೊಂಡಾಗ ನಿಮಗೆ ಶೋಲ್ಡರ್ ಹಾರ್ಮೋಲ್ ಅನ್ನೋದು ಆರು ಇಂಚು ಬರುತ್ತೆ. ಈ ರೀತಿ ಇಲ್ಲಿವರೆಗೂ ಇದು ಒಂದು ಸೇಮ್ ಆಗುತ್ತೆ. ಇಲ್ಲಿಂದ ನಾವು ಈಗ ನೆಕ್ ಕೂಡ ಚೇಂಜ್ ಮಾಡ್ಕೋಬೇಕು. ಅದು ಮಾಡ್ಕೊಳ್ಳೋವಾಗ ನೋಡಿ, ಈಗಿದು ಆರು ಇಂಚಿದೆ, ಇಲ್ಲಿ ಎಷ್ಟಾಗಿರುತ್ತೆ, ಎರಡು ಮುಕ್ಕಾಲು ಇಂಚಿಗೆ ಆಗಿದೆ. ಇಲ್ಲಿ ಎಷ್ಟಾಗಿದೆ ನಮಗೆ, ಇದು ಐದು ಮುಕ್ಕಾಲು ಇಂಚಿಗೆ ಬಂದಿದೆ. ನಂತರ ಇಲ್ಲೇನಾಗಿದೆ, ಎರಡೂವರೆ ಇಂಚಿಗೆ ಬಂದಿದೆ. ಇಲ್ಲಿ ಕಾಲು ಇಂಚು ಕಡಿಮೆ ತೊಗೊಂಡಿದ್ದೀವಿ, ಹಾಗಾಗಿ ಇಲ್ಲೂ ಕೂಡ ನಮಗೆ ಕಾಲು ಇಂಚು ಕಡಿಮೆ ಆಗುತ್ತೆ. ಇಲ್ಲಿ ಎರಡೂವರೆ ಇಂಚು ನೆಕ್ ಇದ್ದಾಗ ಇಲ್ಲಿ ಐದೂವರೆ ಇಂಚು ನಮಗೆ ಶೋಲ್ಡರ್ ಅನ್ನೋದು ಹಾರ್ಮೋಲ್ ಅನ್ನೋದು ಬರುತ್ತೆ. ನಂತರ ಇದು ಏನಾಗಿರುತ್ತೆ, ಎಂಟು ಎಂಟು ಇಂಚು ತೊಗೊಂಡಿದ್ದೀವಿ ನೆಕ್ ಅಂತ ಅಂದಾಗ ನಮಗೆ ಎರಡು ಕಾಲು ಇಂಚು ಬರುತ್ತೆ. ಇದು ಏನಾಗುತ್ತೆ, ಐದು ಕಾಲು ಇಂಚು ಬರುತ್ತೆ. ನಂತರ ಒಂಬತ್ತು ಇಂಚು ತೊಗೊಂಡಿದ್ದೀವಿ ಅಂತ ಅಂದಾಗ ಇಲ್ಲಿ ಎರಡು ಇಂಚು ಬರುತ್ತೆ. ಇಲ್ಲೇನಾಗುತ್ತೆ, ಐದು ಇಂಚಿಗೆ ಬರುತ್ತೆ. ನಂತರ ಒಂದು ಮುಕ್ಕಾಲು ಇದು ಬಂದಿದೆ ಅಂದಾಗ ಇದು ನಿಮಗೆ ಐದು ಕಾಲು ಇಂಚು ಬರುತ್ತೆ. ನೀವೇನಾದರೂ ಹೀಗೆ ಇನ್ನೂ ಇನ್ನೂ ಒಂದು ಇಂಚು ಮಾಡ್ತೀನಿ ಅಂತ ಅಂದಾಗ ಹನ್ನೊಂದು ಇಂಚು ಫುಲ್ಲು ಡೀಪ್ ನೆಕ್ ಇಟ್ಟಿದ್ದೀರಾ ಅಂತ ಅಂದ್ಕೊಳ್ಳಿ. ಅವಾಗ ಎಷ್ಟು ಬರುತ್ತೆ ನಿಮಗೆ, ಒಂದೂವರೆ ಇಂಚು ಬರುತ್ತೆ. ಫುಲ್ಲು ಡೀಪ್ ಅಂದರೆ ಹನ್ನೊಂದು ಇಂಚುವರೆಗೂ ನೀವು ನೆಕ್ ತಗೊಂಡಾಗ ಈ ಸೈಜು ಬರುತ್ತೆ. ಆಗ ನೀವು ಸೇಮ್ ಅದೇ ರೀತಿ ಇಲ್ಲೂ ಕೂಡ ಚೇಂಜ್ ಮಾಡ್ಕೋಬೇಕಾಗತ್ತೆ. ಈಗ ನಿಮಗೆ ಇಲ್ಲಿ ಎಷ್ಟಾಗುತ್ತೆ, ಐದು ಇಂಚಿಗೆ ಬರುತ್ತೆ. ಸಾರಿ ಫ್ರೆಂಡ್ಸ್, ಇದು ನಾಲ್ಕು ಮುಕ್ಕಾಲಾಗುತ್ತೆ. ಐದು ಕಾಲು ಇಲ್ಲಿದೆ ಅಲ್ವಾ, ಐದು ಕಾಲು ಆದಮೇಲೆ ಐದು ಇಂಚ್ ಆಯಿತು. ಐದು ಇಂಚು ನಾವು ಕಡಿಮೆ ಮಾಡಿಕೊಂಡಾಗ ಇದು ನಾಲ್ಕು ಮುಕ್ಕಾಲಾಗುತ್ತೆ, ಇದು ನಾಲ್ಕೂವರೆ ಆಗುತ್ತೆ, ನಾಲ್ಕೂವರೆ ಆಗುತ್ತೆ. ಇದು ಯಾವ್ಯಾವ ಸೈಜು, ಇದಕ್ಕೆ ಬಂದು ಚೆಸ್ಟ್ ಎಷ್ಟು ಬರ್ತಾ ಇದೆ, ಅಪ್ಪರ್ ಚೆಸ್ಟ್ ಮೂವತ್ತೆರಡು ಇಂಚು ಬರ್ತಾ ಇದೆ. ಮಿಡಲ್ ಚೆಸ್ಟ್ ಮೂವತ್ತ್ನಾಲ್ಕು ಇಂಚು ಬರ್ತಾ ಇದೆ. ವೇಸ್ಟ್ ವೇಸ್ಟ್ ಎಷ್ಟು ಬರ್ತಾ ಇದೆ? ಇಪ್ಪತ್ತೆಂಟು ಇಂಚಿಗೆ ಬರ್ತಾ ಇದೆ. ಶೋಲ್ಡರ್ ಶೋಲ್ಡರ್ ಎಷ್ಟು ಬರ್ತಾ ಇದೆ? ಹದಿನಾಲ್ಕು ಇಂಚು ಬರ್ತಾ ಇದೆ. ಹಾರ್ಮೋಲ್ ರೌಂಡ್ ಆರ್ಮೋಲ್ ರೌಂಡ್ ಕೂಡ ಹದಿನಾಲ್ಕು ಇಂಚು ಬರ್ತಾ ಇದೆ. ಈ ಸೈಜ್ ಇದಕ್ಕೆ ಇದೇ ಸೈಜ್ ಅಂತಲ್ಲ, ನೀವು ನಲ್ವತ್ತು ಇಂಚ್ವರೆಗೂ ನೋಡಿದ್ರೆ ಎಷ್ಟು ಬರುತ್ತೆ ಅಂತ ಅದರಲ್ಲೂ ಇದೇ ರೀತಿ chest, middle chest, waist, shoulder, armhole rounding ಎಲ್ಲ ನೋಡಿಕೊಂಡು ಎಷ್ಟು ಬರ್ತಾ ಇದೆ ಅವ್ರಿಗೆ ಒಂದು ಇಂಚಿಂದ ನೀವು ಈ ರೀತಿ ಸ್ಟಾರ್ಟ್ ಮಾಡ್ಕೋಬೋದು. ಈಗ ನಾನು ಈಗೇನು ಮಾಡಿದ್ದೀನಿ ನಾನು ಇದೇ ಥರನೇ ನೀವು ಬೇರೆ ಬೇರೆ ಸೈಜಿಂದೆಲ್ಲ ಆದಷ್ಟು ನೀವೇ ಓನಾಗಿ ಈಗ ಯಾರಾದರೂ ಈಗ ನಿಮ್ಮ ಮನೇಲಿ ಇರೋರ್ದನ್ನೇ ನೋಡಿ ಅವ್ರಿಗೆ ಎಷ್ಟು ಬರ್ತಾ ಇದೆ ಇದು ಫಸ್ಟ್ ಶೋಲ್ಡರು ಇದೆಲ್ಲ ಏನು ಹೇಳಿದ್ದೀನಿ ನಾನು, ಇದನ್ನೆಲ್ಲ ನೀವು ಅವ್ರ ಮೆಸರ್ಮೆಂಟ್ನ ನೋಡಿ ಈ ಥರ ಬರ್ಕೊಳ್ಳಿ. ಈ ಥರ ಬರ್ಕೊಂಡು ಒಂದು ಇಂಚಿಂದ ಸ್ಟಾರ್ಟ್ ಮಾಡಿ. ಇಲ್ಲಿ ಎಷ್ಟು ಬರ್ತಾ ಇದೆ ಶೋಲ್ಡರ್ ಅವ್ರಿಗೊಂದು ಹದಿನಾರು ಇಂಚಿದೆ ಅಂತ ಇಟ್ಕೊಳ್ಳಿ. ಇದು ಒಂದು ಎದೆ ಸುತ್ತಳತೆ ನಲವತ್ತು ಇದೆ ಅಂತಂದಾಗ ಅವ್ರಿಗೊಂದು ಹದಿನಾರು ಇಂಚು ಬರ್ತಾ ಇದೆ ಅಂದಾಗ ನೀವು ಇಲ್ಲಿ ಎಂಟು ಇಂಚಿಗೆ ಬರಬೇಕಾಗತ್ತೆ, ಆಯಿತಾ? ಈ ರೀತಿ ಈ ಕಾಲು ಇಂಚಿನೆಲ್ಲ ನೀವು ಕಡಿಮೆ ಮಾಡ್ಕೊತ ಹೋದಂಗೆಲ್ಲ ಇಲ್ಲಿ ಐದುವರೆಗೂ ನೀವು ಏನಿದೆ ಸೇಮ್ ಬರಬೇಕಾಗುತ್ತೆ. ಈ ರೌಂಡ್ ಏನಿದೆ ಐದುವರೆಗೂ ಸೇಮ್ ಆಗಿ ಇರುತ್ತೆ, ಇದರಲ್ಲಿ ಯಾವುದೇ ಚೇಂಜಸ್ ಇರೋದಿಲ್ಲ. ಐದು ಇಂಚ್ವರೆಗೂ, ಐದು ಇಂಚು ಮೇಲ್ಪಟ್ಟು ಬಂದಾಗ ಮಾತ್ರ ನಿಮಗೆ ಕಾಲು ಕಾಲು ಇಂಚು ಡಿಫ್ರೆನ್ಸ್ ಬರುತ್ತೆ. ಇದನ್ನೊಂದು ಖಂಡಿತ ನೀವು ಎಲ್ಲ ನೋಟ್ಸ್ನ ಬರ್ಕೊಳ್ಳಿ ಫ್ರೆಂಡ್ಸ್. ಇದನ್ನು ಪಿ ಡಿ ಎಫ್ ಮಾಡಿ ಹಾಕ್ತೀನಿ ಅಂತ ಹೇಳಿದ್ದೆ ನಾನು. ಪಿ ಡಿ ಎಫ್ ಏನೋ ಮಾಡಿದ್ದೀನಿ, ಬಟ್ ನನಗೆ ಇದು ಡಿಸ್ಕ್ರಿಪ್ಷನಲ್ಲಿ ಹೇಗೆ ಹಾಕಬೇಕು ಅಂತ ಗೊತ್ತಾಗ್ತಾ ಇಲ್ಲ. ನಿಮ್ಗೆ ಯಾರಿಗಾದರೂ ಗೊತ್ತಿದ್ದರೆ ನನಗೊಂದಿಷ್ಟು ಐಡಿಯಾ ಹೇಳ್ಕೊಡಿ. ಖಂಡಿತ ನಾನು ನಿಮಗೆ ಈ ವಿಡಿಯೋ ಕೆಳಗಡೆನೆ ಈ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇದನ್ನು ನಾನು ಹಾಕ್ಲಿಕ್ಕೆ ಹಾಕ್ತೀನಿ. ಅಂದರೆ ರೆಡಿ ಇದೆ ಫೋಟೋಸ್ ಎಲ್ಲ ಪಿ ಡಿ ಎಫ್ ಮಾಡಿಟ್ಟಿದ್ದೀನಿ, ನನಗೆ ಅದನ್ನು ಹಾಕಕ್ಕೆ ಬರ್ತಾಯಿಲ್ಲ. ತುಂಬ ಜನ ಕೇಳ್ತಾ ಇದ್ದೀರಾ, ಆದರೆ ನನಗೆ ಹಾಕಕ್ಕೆ ಬರ್ತಾಯಿಲ್ಲ. ಅದು ನಿಮ್ಗೆ ಗೊತ್ತಿರೋರಿದ್ದರೆ ಯಾರಾದರೂ ಹೇಳ್ಕೊಡಿ. ಹಾಗೆಯೇ ಇದನ್ನೆಲ್ಲ ನೀಟಾಗಿ ಆದಷ್ಟು ನೀವು ಅಬ್ಸರ್ವ್ ಮಾಡಿ ಫಾಲೋ ಮಾಡ್ಕೊಳ್ಳಿ. ಇದಕ್ಕೆ ನೀವು ಸ್ಟಾರ್ಟಿಂಗ್ ಏಳು ಇಂಚು ತೊಗೊಂಡಾಗ ನೀವು ಇಲ್ಲಿ ಹಾಫ್ ಇಂಚ್ವರೆಗೂ ಡೌನ್ ಕೂಡ ತೊಗೋಬೋದು, ಶೋಲ್ಡರ್ ಡೌನಿಂಗು ಹಾಫ್ ಇಂಚು ಕೂಡ ತೊಗೋಬೋದು. ಇದೇ ರೀತಿ ನೀವು ಹೊಸ ಹೊಸ ಅಳತೆಗಳನ್ನ ಬರ್ಕೊಂಡು ಈ ರೀತಿ ಬರೆದು ಇಟ್ಕೊಂಡ್ರಿ ಅಂದರೆ ನೋಡಿರಿ, ಈ ಥರ ನಾನು ಇಲ್ಲ ಹೇಗೆ ಬರ್ದಿದ್ದೀನಿ ಅದೇ ಥರ ನೀವು ಇನ್ನೊಂದು ಪೇಜಲ್ಲಿ ಇನ್ನೂ ಒಂದು ಬೇರೆ ಸೈಜಿಂದು ಕೆಲವೊಂದಿಷ್ಟು ಒಂದು ಹತ್ತು ಹನ್ನೆರಡು ಸೈಜು ನೀವು ಬರೆದು ಇಟ್ಕೊಂಡ್ರಿ ಅಂದರೆ ನಿಮ್ಗೆ ಈ ಬುಕ್ ನೋಡಿದ ತಕ್ಷಣ ಇದು ಅರ್ಥ ಆಗಿಬಿಡ್ಬೇಕು, ಇದು ಎಷ್ಟಿದೆ, ಈ ಸೈಜಿಗೆ ಇದು ಏನು ಬರುತ್ತೆ ಅನ್ನೋದು ನಿಮಗೆ ನಿಮಗೆ ಅರ್ಥ ಆಗುತ್ತೆ. ಓ, ಈ ಥರ ಬರಿತಾ ಬರಿತಾ ಇದ್ರಿ ಅಂದರೆ ನಿಮಗೆ ಒಂದಲ್ಲ ಒಂದಿನ ಅದು ಮೈಂಡ್ ಕುತ್ಕೊಂಡ್ಬಿಡುತ್ತೆ. ಅವಾಗ ನೀವೇನು ಬುಕ್ ತೆಗೆದೇ ನೋಡಬೇಕು ಅಂತ ಏನಿಲ್ಲ. ಆಲ್ರೆಡಿ ಈಗ ಈಗ ನಾವು ಒಂದು ಅಡುಗೆ ಮಾಡ್ತಾ ಇರ್ತೀವಿ, ಸಾಂಬಾರಿಗೆ ಎಷ್ಟು ಉಪ್ಪು ಖಾರ ಹಾಕ್ಬೇಕಂತ ಪ್ರತಿ ಟೈಮು ನಾವು ಅಳತೆ ಮಾಡಂತ ಹಾಕೋದಿಲ್ಲ. ಫಸ್ಟ್ ಟೈಮು ಗೊತ್ತಿರಲ್ಲ, ಇಷ್ಟು ಹಾಕು ಅಂತ ಮನೇಲಿ ಅಮ್ಮ ಹೇಳ್ಕೊಟ್ಟಿರ್ತಾರೆ, ಕಲ್ತಿರ್ತೀವಿ. ಆಮೇಲೆ ನಮ್ಮಷ್ಟಕ್ಕೆ ನಾವೇ ಈ ಇದು ಸ ಇದೇ ಅಂತಲ್ಲ, ಏನೇ ಅಡುಗೆ ಮಾಡಿದ್ರೂ ಇದಕ್ಕೆ ಇಷ್ಟು ಹಾಕಿದ್ದೀವಿ, ಇದಕ್ಕೆ ಇನ್ನೊಂಚೂರು ಹೆಚ್ಚಿಗೆ ಹಾಕಬೇಕು, ಇದು ಕ್ವಾಂಟಿಟಿ ಕಡಿಮೆ ಇದೆ, ಇದಕ್ಕೊಂದು ಸ್ವಲ್ಪ ಕಡಿಮೆ ಹಾಕ್ಕೋಬೇಕು. ಆ ರೀತಿ ನಾವು ಹೇಗೆ ನಾವು ಮನೆಯಲ್ಲಿ ಹೆಚ್ಚು ಕಡಿಮೆ ಮಾಡ್ಕೊತೀವೋ ಅದ್ರಲ್ಲಿ ಇದರಲ್ಲೂ ಅಷ್ಟೇ. ಒಂದು ಸಲ ನಿಮಗೆ ಇದು ರೂಢಿ ಆಯಿತು ಅಂದರೆ ಪ್ರತಿ ಸಾರಿ ಬುಕ್ಕನ್ನ ನೋಡಬೇಕು ಅಂತಲೇ ಏನಿಲ್ಲ, ನೀವೇ ಓನಾಗಿ ಖಂಡಿತ ಅಳತೆ ಹಾಕ್ತೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಚೆನ್ನಾಗಿ ಕಲಿತಾ ಇದ್ದೀರಾ ಅಂತ ಕೂಡ ಅಂದ್ಕೊಂಡಿದ್ದೀನಿ. ಆದಷ್ಟು ಲೈಕ್ ಕೊಡಿ ಫ್ರೆಂಡ್ಸ್. ನಾನು ಲೈಕ್ ನೋಡಿ ಮೊನ್ನೆ ಎಲ್ಲ ವೀಡಿಯೋಗಳು ಒಂದಿನ ಬಿಡದೇ ಇರೋ ರೀತಿ ವಿಡಿಯೋಗಳನ್ನು ಹಾಕಿದ್ದೀನಿ. ಅದೇ ರೀತಿ ವಿಡಿಯೋಗಳು ಡೈಲಿ ಬೇಕು ನಿಮಗೆ ಅನ್ನೋ ಹಾಗಿದ್ರೆ ಖಂಡಿತ ನಿಮ್ಮ ಲೈಕ್ ಕೊಡಲೇಬೇಕು ನೀವು. ಹಾಗೆಯೇ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇದರಲ್ಲಿ ಏನಾದರೂ ನಿಮಗೆ ಡೌಟ್ಸ್ ಇತ್ತು ಅಂದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ friends. Thank you, thank you so much.